ವಿಧಿಯಾಟ ಒಮ್ಮೊಮ್ಮೆ ಭಯಾನಕವಾಗಿರುತ್ತೆ. ಅದರ ಮುಂದೆ ಎಂತಹ ಬಲಶಾಲಿಯಾದರೂ ಮಂಡಿಯೂರಲೇಬೇಕಾಗತ್ತೆ. ಸದ್ಯಕ್ಕೆ ಅಮೆರಿಕದ ಕಥೆಯೂ ಅದೇ ಆಗಿದೆ. ಈ ಜಗತ್ತಿನ ಅತ್ಯಾಧುನಿಕ ದೇಶ ಅಂತ ಕರೆಸ್ಕೊಳ್ಳುವ ಅಮೆರಿಕ ಪ್ರಕೃತಿಯ ಸಿಟ್ಟಿನ ಮುಂದೆ ಕೈಚೆಲ್ಲಿ ಕೂತಿದೆ. ವಿಧಿಯಾಟದ ಮುಂದೆ ಜಗತ್ತಿನ ದೊಡ್ಡಣ್ಣನೇ ಕಂಗಾಲಾಗಿ ಕೂರುವಂತಾಗಿದೆ. ವಾರದ ಹಿಂದೆ ಲಾಸ್ ಏಂಜಲೀಸ್ನಲ್ಲಿ ಇದ್ದ ಕಾಡ್ಗಿಚ್ಚು ದಿನ ಕಳೆದಂತೆ ತನ್ನ ಭೀಕರತೆಯನ್ನ ಹೆಚ್ಚಿಸ್ತಾನೇ ಇದೆ. 6 ದಿನಗಳ ಸತತ ಪ್ರಯತ್ನದ ಬಳಿಕವೂ ಬೆಂಕಿಯನ್ನ ಆರಿಸಲು ಅಮೆರಿಕದ ಕೈಯಲ್ಲಿ ಸಾಧ್ಯವಾಗಿಲ್ಲ. ಭಯಾನಕ ಕಾಡ್ಗಿಚ್ಚು ನಿಯಂತ್ರಣಕ್ಕೆ ಬರ್ತಾನೇ ಇಲ್ಲ. ಪರಿಣಾಮ ಶ್ರೀಮಂತ ಪ್ರದೇಶವಾದ ಲಾಸ್ ಏಂಜಲೀಸ್ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗ್ತಾ ಇದೆ. ಕೋಟಿ ಕೋಟಿ ಬೆಲೆ ಬಾಳುವ ಬಂಗಲೆಗಳು, ಕಟ್ಟಡಗಳು, ಮನೆಗಳು ಸುಟ್ಟು ಭಸ್ಮವಾಗಿದೆ. ಶತಕೋಟಿ ಮಿಲಿಯನರ್ಗಳೆಲ್ಲರೂ ಸಂತ್ರಸ್ತರಾಗಿ ರಸ್ತೆಗೆ ಬೀಳುವಂತಾಗಿದೆ. ಅಂದಹಾಗೆ ಇದು ಇತಿಹಾಸದಲ್ಲಿ ಅಮೆರಿಕ ಕಂಡಂತಹ ಅತಿ ವಿನಾಶಕಾರಿ ಕಾಡ್ಗಿಚ್ಚು. california ರಾಜ್ಯದ ದಕ್ಷಿಣ ಭಾಗದಲ್ಲಿರುವ ಲಾಸ್ ಏಂಜಲೀಸ್ನಲ್ಲಿ ಈಗಾಗಲೇ 39,000 ಎಕರೆ ಪ್ರದೇಶ ಬೆಂಕಿಯಲ್ಲಿ ಬೆಂದು ಸುಟ್ಟು ಬೂದಿಯಾಗಿದೆ. ಭಾರಿ ಪ್ರಮಾಣದಲ್ಲಿ ಅರಣ್ಯವೂ ನಾಶವಾಗಿದೆ. ಶ್ರೀಮಂತರು ವಾಸವಿರುವ ಐಷಾರಾಮಿ ಪ್ರದೇಶಗಳು ಭಸ್ಮವಾಗಿದೆ. ಪ್ಯಾಲಿಸೇಡ್ಸ್ ಪ್ರದೇಶದಲ್ಲಿ ಈಗಲೂ ಕಾಡ್ಗಿಚ್ಚು ಅಟ್ಟಹಾಸ ಮಾಡ್ತಾ ಇದ್ದು ಅದು ಅಪಾಯಕಾರಿಯಾಗಿದೆ. ಈಗಾಗಲೇ ಬೆಂಕಿಗಾಹುತಿಯಾದ ಕಟ್ಟಡಗಳ ಸಂಖ್ಯೆ 12,000 ದಾಟಿದೆ. 24 ಜನರು ಕಾಡ್ಗಿಚ್ಚಿಗೆ ಬಲಿಯಾಗಿರುವ ಅಧಿಕೃತ ಮಾಹಿತಿ ಇದೆ. ನೂರಾರು ಜನರು ಗಾಯಗೊಂಡಿದ್ದು ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. 1 ಲಕ್ಷಕ್ಕೂ ಅಧಿಕ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಲಾಸ್ ಏಂಜಲೀಸ್ನ ಕಾಡ್ಗಿಚ್ಚು ಮಾಡಿಟ್ಟಿರುವ ನಾಶದಿಂದ ಅಮೆರಿಕಾಗೆ 10 ಲಕ್ಷ ಕೋಟಿಗೂ ಅಧಿಕ ನಷ್ಟ ಕೂಡ ಉಂಟಾಗಿದೆ. ಈ ವಿನಾಶದ ನಡುವೆ ಫೈರ್ ಫೈಟರ್ಸ್ ಬೆಂಕಿ ನಂದಿಸುವ ಕಾರ್ಯದಲ್ಲಿ ಹಗಲು ರಾತ್ರಿ ಸಾಹಸ ಮಾಡ್ತಾ ಇದ್ದಾರೆ. ಆದರೆ 6 ದಿನಗಳು ಕಳೆದರೂ ಹಬ್ತಾ ಇರುವ ಬೆಂಕಿಯನ್ನ ನಿಯಂತ್ರಣಕ್ಕೆ ತರಲು ವ್ಯವಸ್ಥೆ ವಿಫಲವಾಗಿದೆ. ಲಾಸ್ ಏಂಜಲೀಸ್ಗೆ ವ್ಯಾಪಿಸಿರುವ ಕಾಡ್ಗಿಚ್ಚು ಹತೋಟಿಗೆ ಬರ್ತಾ ಇಲ್ಲ. ಆಘಾತಕಾರಿ ವಿಷಯ ಅಂದ್ರೆ ಈ ಭಯಾನಕ ಕಾಡ್ಗಿಚ್ಚು ಇನ್ನಷ್ಟು ರೌದ್ರಾವತಾರ ತೋರಿಸುವ ಮುನ್ಸೂಚನೆ ಇದೆ. ಯಾಕಂದ್ರೆ ಗಾಳಿಯ ವೇಗ ಅಲ್ಲಿ ಮತ್ತಷ್ಟು ತೀವ್ರಗೊಳ್ತಾ ಇದೆ. ಸಂತಾ ಆನಾ ಸುಂಟರ ಗಾಳಿಯು ಮತ್ತೊಮ್ಮೆ ವೇಗವಾಗಿ ಬೀಸ್ತಾ ಇದೆ. ಗಂಟೆಗೆ 80 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದ್ದ ಗಾಳಿ ಈಗ 110ಕ್ಕೂ ಅಧಿಕ ಕಿಲೋಮೀಟರ್ ವೇಗವನ್ನ ಪಡೆದಿದೆ. ಅದರಿಂದ ಬೆಂಕಿ ಮತ್ತಷ್ಟು ಹಬ್ಬುವ ಅಪಾಯ ಎದುರಾಗಿದೆ. ಹೀಗಾಗಿ ನಾಡಿದ್ದು ಬುಧವಾರದವರೆಗೂ ಲಾಸ್ ಏಂಜಲೀಸ್ ಮತ್ತಷ್ಟು ವಿನಾಶಕ್ಕೆ ಒಳಗಾಗುವ ಅಪಾಯ ಎದುರಾಗಿದೆ. ಅದರಲ್ಲೂ ನಾಳಿನ ದಿನ ಮಂಗಳವಾರ ಲಾಸ್ ಏಂಜಲೀಸ್ಗೆ ಅತ್ಯಂತ ಅಪಾಯಕಾರಿ ದಿನವಾಗಿರಲಿದೆ ಎಂದು ಹವಾಮಾನ ತಜ್ಞರು ಎಚ್ಚರಿಸಿದ್ದಾರೆ.
ಸದ್ಯಕ್ಕೆ ಹಾಲಿವುಡ್ ಹಿಲ್ಸ್ನ ಕಾಡ್ಗಿಚ್ಚನ್ನ ಸಂಪೂರ್ಣವಾಗಿ ನಂದಿಸಲಾಗಿದೆ. ಅಲ್ಲದೆ ಸ್ಯಾನ್ ಫೆರ್ನಾಂಡೋ ವ್ಯಾಲಿಯಲ್ಲಿ ಬೆಂಕಿಯನ್ನ ನಿಯಂತ್ರಿಸಲಾಗಿದೆ. ಆದರೆ ಪೆಸಿಫಿಕ್ ಪ್ಯಾಲಿಸೇಡ್ಸ್ನ ಕಾಡ್ಗಿಚ್ಚು ವ್ಯಾಪಕವಾಗ್ತಿರುವ ಕಾರಣದಿಂದ ಈ ಹಾಲಿವುಡ್ ಹಿಲ್ಸ್ ಮತ್ತು ಸ್ಯಾನ್ ಫೆರ್ನಾಂಡೋ ವ್ಯಾಲಿಗೆ ಮತ್ತೊಮ್ಮೆ ಬೆಂಕಿ ಹಬ್ಬುವ ಆತಂಕ ಎದುರಾಗಿದೆ. ಈ ಏರಿಯಾ ಜನಸಂದಣಿಯಿಂದ ಕೂಡಿರೋದ್ರಿಂದ ಅಲ್ಲಿನ ಜನರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಲಾಸ್ ಏಂಜಲೀಸ್ನಲ್ಲಿ ಕಳೆದ 8 ತಿಂಗಳಿನಿಂದ ಮಳೆಯೇ ಸುರಿದಿಲ್ಲ. ಹಾಗಾಗಿ ಶ್ರೀಮಂತ ನಗರದ ಸುತ್ತಮುತ್ತಲಿನ ಪ್ರದೇಶ ಸಂಪೂರ್ಣ ಒಣಗಿದೆ. ಅದೇ ಈ ಕಾಡ್ಗಿಚ್ಚು ಇಷ್ಟೊಂದು ರೌದ್ರಾವತಾರ ತೋರಿಸಲು ಕಾರಣವಾಗಿದೆ. ಈ ಬಗ್ಗೆ ಅಮೆರಿಕದ ಹವಾಮಾನ ತಜ್ಞರೊಬ್ಬರು 6 ತಿಂಗಳ ಹಿಂದೆ ಮುನ್ನೆಚ್ಚರಿಕೆ ಕೊಟ್ಟಿದ್ರು. ಲಾಸ್ ಏಂಜಲೀಸ್ ಕಾಡ್ಗಿಚ್ಚಿನ ಬೆಂಕಿಯಲ್ಲಿ ನಾಶವಾಗುವ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದ್ರು. ಅದೀಗ ನಿಜವಾಗಿದೆ. ಲಾಸ್ ಏಂಜಲೀಸ್ ಸುಟ್ಟು ಬೂದಿಯಾಗ್ತಿರುವುದನ್ನ ಅಮೆರಿಕ ಅಸಹಾಯಕವಾಗಿ ನೋಡ್ತಾ ಇದೆ.